ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಮಿನಿ ಬ್ಲಾಗ್ಗೆ ನಿಮಗೆ ಸ್ವಾಗತ. ನಾನು ಇವತ್ತು ಬೆಳಗ್ಗೆ ಒಂದು ಬಾಡಿಗೆ ಇತ್ತು ಅಂತ ಬೆಳಕವಾಡಿಗೆ ಬಂದಿದ್ದೆ. ಬೆಳಕವಾಡಿಲಿ ಅರ್ಧ ಲೋಡ್ ಮಾಡಿಕೊಂಡು ನೆಕ್ಸ್ಟು ಇನ್ನರ್ಧ ಲೋಡ್ಗೆ ಜವನಗಳ್ಳಿ ಅಂತ ಒಂದು ಊರು, ಜವನಗಳ್ಳಿ ಅಂತ ಅಲ್ಲಿಗೆ ಹೋಗಿದ್ದೆ. ಪಾಯಿಂಟಲ್ಲಿ ಲೋಡ್ ಮಾಡಿಕೊಂಡು ಫಸ್ಟ್ ಪಾಯಿಂಟಲ್ಲಿ ನೆಕ್ಸ್ಟು ಡೈರೆಕ್ಟ್ ಹೋಗಿದ್ದು ವೇ ಬ್ರಿಡ್ಜ್ಗೆ. ಮೊದಲನೇ ಗದ್ದೆಯಲ್ಲಿ ತುಂಬಿದ ಲೋಡು ಎಷ್ಟು ಟನ್ ಬರ್ತದೆ ಅಂತ ನೋಡಬೇಕಾಗಿತ್ತು. ಅದಕ್ಕಾಗಿ ವೇ ಬ್ರಿಡ್ಜ್ಗೆ ಹೋಗಿ ತೂಕ ಮಾಡಿಸ್ಕೊ ಬಂದು.
ನೂರು ಐನೂರು ನಲವತ್ತು ಅಂದರೆ ಎರಡು ನೂರು ಇಲ್ಲಣ್ಣ, ಒಂದು ನಾನ್ನೂರು ಅದಲ್ಲಣ್ಣ.
ಗಾಡಿ ನಂಬರ್ ಏನು?
K zero six
ಹಾಂ.
A B
ಹ್ಞೂ.
One five two nine. ಇದು ಯಾವ ಜಾಗ ಅಂತ ಎಲ್ರಿಗೂ ಗೊತ್ತು, ನಮ್ಮ ಸೈಡ್ ಅವ್ರಿಗಂತೂ. ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಹೋಗುವ ಇರೋ ದಾರಿ ಸತ್ಯಗಾಲ ಬ್ರಿಡ್ಜು. ನೋಡಿ, ಒಳ್ಳೆ ನೀರು ಕಡಿಮೆ ಇದೆ. ಬೆಟ್ಟಗಳು ನೋಡಿ ಹೆಂಗ್ ಕಾಣಿಸ್ತಾ ಇದೆ. ಆ ಅಣ್ಣ ಅಲ್ಲೇ ತುಂಬ್ಕೊ ಬಂದ. ಎಲ್ಲಿದು ಗಾಡಿಗಳು? ಎ ಆರ್ ಬಸ್ಸಲ್ಲೆಲ್ಲ ಫುಲ್ಲು ಟ್ರಿಪ್ ಮಾಡ್ಕೊಂಡ್ ಬಂದು ನೀರ್ ಸಿಕ್ಕ ಜಾಗದಲ್ಲೆಲ್ಲ ಬಟ್ಟೆ ಹೊಕ್ಕೊಂಡು ಆರಾರು ಗಂಟೆ ಟ್ರಿಪ್ ಮಾಡ್ಕೊಂಡು ಚೆನ್ನಾಗಿ ಟ್ರಿಪ್ ಎಂಜಾಯ್ ಮಾಡ್ತಾವ್ರೆ. ಕಾವೇರಿ ಫಾರಂ ಅಂತ ಇವತ್ತು ಕಡ್ಡಿ ತುಂಬ್ತಾ ಇರೋದು ಇಲ್ಲಿ ಬೆಳಕವಾಡಿ. ಇಲ್ಲಿ ನೋಡಿ, ಅಲ್ಲೊಂದು ಬಸ್ ನಿಂತದೆ, ಒಂದು ಇಲ್ಲೊಂದು ಎರಡು ಬಸ್ ನಿಂತದೆ. ಎರಡು ಬಸ್ಸಿನ ಜನನು ಒಳ್ಳೆ ಟ್ರಿಪ್ ಮಾಡ್ಕೊಂಡು ಟ್ರಿಪ್ ಮಾಡ್ಕೊಂಡು ಎಲ್ಲ ನೀರ್ ಸಿಗ್ತದಲ್ಲ, ಸ್ನಾನ ಮಾಡ್ಕೊಂಡು ಬಟ್ಟೆ ಹೊಕ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ತಾವ್ರೆ ಏಜ್ಡ್ ಪರ್ಸನ್ಸ್ಗಳೆಲ್ಲ. ಇವ್ರ ವಯಸ್ಸು ತನಕ ನಾವ್ ಇರ್ತೀವೋ ಇರೋದಿಲ್ವೋ ಅದೇ ಗೊತ್ತಿಲ್ಲ. ಈ ವಯಸ್ಸಲ್ಲಿ ಇವ್ರು ಇಷ್ಟು ಮಾಡ್ತಾವ್ರಲ್ಲ, ಇದು ಗ್ರೇಟು. ನೋಡಿ ಇಲ್ಲಿ ಈಗ ತುಂಬಿರೋದು ಎರಡು ಟನ್ ಬರ್ತದೆ ಅಂತ ಹೇಳಿದ್ರು. ನೋಡಿದ್ರೆ ಅದು ಒಂದ್ ಒಂದೂವರೆ ಟನ್ನು ಬರ್ಲಿಲ್ಲ, ಒಂದು ನಾನೂರ ಐವತ್ತು ಕೆಜಿ ಬಂತು. ಇನ್ನ ಹಿಂದಕ್ಕೆ ಒಂದೂವರೆ ಕೆಜಿ ಒಂದೂವರೆ ಟನ್ ತಗೊಂಡೋದ್ರು ಏನು ಪ್ರಯೋಜನ ಇಲ್ಲ. ಇನ್ನೊಂದ್ ಗದ್ದೆಲಿ ಕಡಿಯಕ್ ಹೇಳವಿ ನೋಡಮ್ಮ, ಕಡಿದ್ರೆ ಅದನ್ನ ತುಂಬ್ಕೊಂಡು ಒಂದ್ ಮೂರು ಟನ್ ಆದ್ರೂ ಸರಿ ತುಂಬ್ಕೊಂಡು ಹೋಗ್ಬೇಕು.
ಇಂಥ ರೋಡಲ್ಲೆಲ್ಲ ನಾವು ಗಾಡಿ ಹೊಡಿಬೇಕು ಕಡ್ಡಿ ತುಂಬಾ ಜಾಗಕ್ಕೆ. ಅಂದ್ರೆ ಗದ್ದೆಗಳಿರ್ತಾವಲ್ವಾ, ಗದ್ದೆ ಒಳಗೆ ಇಂಥ ರೋಡ್ಗಳಲ್ಲೇ ಹೋಗ್ಬೇಕು, ಗದ್ದೆ ಒಳಗೆ ತುಂಬಬೇಕು. ಇದೇನೋ ಪರವಾಗಿಲ್ಲ ಜಾಡು, ಹೆಂಗೋ ಹೋಗ್ಬೋದು. ಇನ್ನೂ ಕೆಲವು ಜಾಡುಗಳು ಇರ್ತವೆ, ಆ ಜಾಡ ನೋಡ್ತಿದ್ರೇನೆ ಕಣ್ಣಲ್ಲಿ ನೀರ್ ಬರ್ತಾ ಇರ್ತದೆ. ಇನ್ನ ಗಾಡಿ ಲೋಡ್ ತುಂಬ ಖಾಲಿ ಗಾಡಿ ಓಡ್ಸಕ್ಕೆ ಕಷ್ಟ ಆಯ್ತದೆ. ಅಂತದ್ರಲ್ಲಿ ಲೋಡ್ ಗಾಡಿ ತುಂಬ್ಕೊ ಬರ್ಬೇಕು ಅಂದಾಗ ಇನ್ನೂ ಹೆಂಗಾಯ್ತದೆ ಅಂತಂದ್ರೆ ಜೀವ ಬಾಯಿಗೆ ಬಂದು ಹೋಯ್ತದೆ. ಈಗ ಬಂದಿರೋ ಅಷ್ಟು ಜಾಡ್ಗಳಲ್ಲಿ ಇದೊಂದು ಜಾಡು ಪರವಾಗಿಲ್ಲ. ಹ್ಮ್ ಹಾ. ನೋಡಿ, ತುಂಬಿರೋ ಒಂದು ಟನ್ಗೆ ಈ ತರ ಆಡ್ತಾ ಇದೆ ಗಾಡಿ. ಕಿನಾರಿ ಮೂರ್ ಟನ್ ನಾಲ್ಕು ಟನ್ ತುಂಬಿದ್ರೆ ಇನ್ ಯಾವ ತರ ಆಡ್ತದೆ ಅನ್ನೋದ ನೀವೇ ಊಹಿಸ್ಕೊಳ್ಳಿ. ಸಂಕ್ರಾಂತಿ ಟೈಮ್ ಆಗಿರೋದ್ರಿಂದ ಎಲ್ಲಾ ಕಡೆ ಮೇವು ಕಡಿಮೆ ಆಗ್ಬಿಟ್ಟು ಎಷ್ಟು ಡಿಮ್ಯಾಂಡ್ ಆಗದೆ ಕಡ್ಡಿಗೆ ಅಂದ್ರೆ ಕಡ್ಡಿನೇ ಸಿಗ್ತಾ ಇಲ್ಲ. ಅವನೆಲ್ಲರೂ ಮುಂದೆ ಹೋಗ್ಬಿಟ್ನ? ಇಲ್ಲ, ಕರೆಕ್ಟ್ ಜಾಡೆಲ್ಲ ಬರ್ತಾ ಇದ್ದೀನಿ. ಅಲ್ಲಿ ತುಂಬ್ತಾ ನೋಡಿ ಕ್ಯಾಂಟ್ರ್, ಒಂದ್ ಬುಲೆರೋ ಗಾಡಿ ಅಲ್ಲೇ ತುಂಬ್ಕೊ ಹೋಯ್ತು. ಈಗ ಅಲ್ಲಿ ಕ್ಯಾಂಟ್ರ್ ತುಂಬ್ತಾ ಇದಲ್ಲ, ಅದ್ರ ಮುಂದೆ ನಾವು ಈ ಜಾಡಲ್ಲಿ ಗಾಡಿ ಹೊಡಿಬೇಕು. ಎಲ್ಲಿ ತಕೋಗೋದು? ಒಳಗ ತೀಸ್ಬೇಕೀಗ ಇಲ್ಲಿ. ಈ ಜಾಡಲ್ಲ, ಪಕ್ಕದ ಜಾಡಲ್ಲಿ. ಪಕ್ಕದ ಜಾಡು ಅಂದ್ರೆ ಈ ಜಾಡಲ್ಲಿ ಗಾಡಿ ಹತ್ತಿಸ್ಬೇಕಾಗಿರೋದು.
ಇಷ್ಟೇನ್ ಬರ್ತಾನೆ.
ಆ ಜಾಡಲ್ಲಿ ಗಾಡಿ ಹತ್ತಿಸ್ಕೊಂಡು ಬಂದು ಲೋಡ್ಗೆ ಹಾಕ್ಬಿಟ್ಟು ಇಲ್ಲಿ ಲೋಡ್ ಮಾಡೋದು ನೋಡ್ತಾ ನಿಂತಿದ್ದೆ. ಯಾಕೆಂದರೆ ಇಲ್ಲಿ ಮಳವಳ್ಳಿ ಸೈಡವರು ಅವ್ರು ಆಡೋ ಭಾಷೆನೇ ಒಂಥರ ಚೆನ್ನಾಗಿರ್ತದೆ, ಕೇಳ್ತಾ ಇದ್ರೆ ನಗು ಬರ್ತದೆ. ಹಂಗಾಗಿ ಅವ್ರು ಆಡೋ ಮಾತುಗಳನ್ನ ಕೇಳಿಕೊಂಡು ನಗ್ತಾ ನಿಂತಿದ್ದೆ ನಾನು ಸೈಡಲ್ಲಿ.
ಹತ್ತು ಹದಿನೈದು ಕೊಡ್ಕೊಯ್ತಿದ್ದಲ್ಲ. ಯಾಕೆ ಕೈಗೆ ಬಿಟ್ಬಿಟ್ಟು ಅದು ಬೇರೆ ಇದು ಮಾಡ್ದಾನೆ ಅಂದ್ಬಿಟ್ಟದೆ. ಅಮ್ಮ ಅಂತ ಕಣ ಮಂಗ ನಿಮ್ಮ ತರ್ಕತ್ರಿ ಅಂದನ ರಪ್ಪ ಬಂದು ಮಂಗ ಇದಾಕ ಆಡ್ದೆ ನಾವು ನೀನಪ್ಪ ಅಂದ.
ಭಯ ಮಗನ್ಗ ಹೊರ್ಗಿಡ್ಬಿಡೋಣ. ಬಸ್ಸು ಬೇರೆ ಬಡ ಎಷ್ಟ್ ಬೇರೆ ಎತ್ಕೊತಾರ ಅಂತ.
ನೋಡಿ ಕ್ಯಾಬಿನ್ ಲೋಡ್ನ ಯಾವ ಥರ ಕಟ್ತಾರೆ ಅಂತ. ಉದ್ದಕ್ಕಿರೋ ಕಡ್ಡಿಗಳನ್ನ ಅರ್ಧ ಅರ್ಧ ಮುರಿದು ಮುರಿದು ಕ್ಯಾಬಿನ್ ಒಳಗೆ ಹಾಕ್ತಾರೆ. ಯಾಕೆಂದ್ರೆ ಆ ಕಡೆ ಈ ಕಡೆ ರೆಕ್ಕೆ ಉದ್ದಾಗಿ ಬರ್ತದಲ್ವಾ, ಅದೇನಾದ್ರು ಜಾಸ್ತಿ ಉದ್ದ ಇತ್ತು ಅಂತಂದರೆ ರೋಡಲ್ಲಿ ಹೋಗೋಕ್ಕಾಗೋದಿಲ್ಲ, ಹಿಂಸೆ ಆಗುತ್ತೆ ಅಂದ್ಬಿಟ್ಟು. ಮತ್ತು ಇನ್ನೊಂದೇನು ಅಂದರೆ ಅಲ್ಲಿ ಕ್ಯಾಬಿನ ಕರೆಕ್ಟಾಗಿ ತುಂಬಲಿಲ್ಲ ಈ ಥರ ಅಂತಂದರೆ ಜಾರ್ಕೊಬಿಡ್ತದೆ ಹೊರೆನ, ಏಕ ಕಾಯಕ್ಕೆ ಹೋಗ್ಬೇಕಾಯ್ತದೆ. ಅದಕ್ಕೋಸ್ಕರ ಇಷ್ಟು ನೀಟಾಗಿ ತುಂಬೋದು. ನಾನು ಲೋಡಿಗೆ ಬಂದಿದ್ದು ಈ ಊರಿಗೂ ಮಹದೇಶ್ವರನ ಬೆಟ್ಟಕ್ಕೂ ಜಾಸ್ತಿ ಏನು ದೂರ ಇಲ್ಲ, ತುಂಬ ಹತ್ರನೇ ಇದೆ. ಹಂಗಾಗಿ ಹಂಗ್ಮೇಲೆ ಈ ಬೆಟ್ಟನ ಮಾದಪ್ಪನ ಬೆಟ್ಟ ಅನ್ಕೋಬಿಡಿ, ಇದ್ಯಾವುದೋ ಬೇರೆ ಬೆಟ್ಟ ಇದು. ವ್ಯೂ ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತಿತ್ತು ಅಂದ್ಬಿಟ್ಟು ಹಂಗೆ ಒಂದು ರೌಂಡ್ ವೀಡಿಯೋ ಮಾಡ್ಕೊಂಡಿದ್ವು ಅಷ್ಟೇ. ಮಹದೇಶ್ವರನ ಬೆಟ್ಟ ಅಲ್ಲ ಇದು, ಒಂದು ಬೆಟ್ಟನ ಯಾವುದೋ ದೇವ್ರ ಬೆಟ್ಟ ಹೇಳಿದ್ರು. ಇವಾಗ ನೆನಪಾಯ್ತು, ಜವನಗಳ್ಳಿ ಬೆಟ್ಟ ಅಂತ ಹೇಳಿದ್ರು, ಇದು ಜವನಗಳ್ಳಿ ಬೆಟ್ಟ ಅಂತೆ. ನಾನು ಬೆಟ್ಟದ ವೀಡಿಯೋ ಎಲ್ಲ ಮಾಡ್ತಾ ಇದ್ದಾಗ ಸಡನ್ನಾಗಿ ಏನೋ ಸೌಂಡ್ ಆಯ್ತಲ್ಲ ಅಂದ್ಬಿಟ್ಟು ತಿರುಗಿ ನೋಡಿದ್ರೆ ಇವರಿಬ್ರು ಜಗಳಕ್ಕೆ ಬಿದ್ದೋಗವ್ರೆ. ಸ್ಟಾರ್ಟಿಂಗಲ್ಲಿ ನಾವು ತಮಾಷೆಗೆ ಆಡ್ತಾವ್ರೆ ಅನ್ಕೊಂಡೆ, ಇದು ಹೋಯ್ತಾ ಹೋಯ್ತಾ ಸೀರಿಯಸ್ ಆಗೋಯ್ತು. ಹಂಗಾಗಿ ಅಲ್ಲಿ ಮೇಸ್ತ್ರಿ ಹೋಗಿ ಇಬ್ರಿಗೂ ಸಮಾಧಾನ ಮಾಡಿಬಿಟ್ಟು ಕೆಲಸಕ್ಕೆ ಮತ್ತೆ ವಾಪಸ್ ಕಳಿಸಿದ್ರು. ಅಷ್ಟರಲ್ಲಿ ನನ್ನ ಗಾಡಿನೂ ಕೂಡ ಲೋಡ್ ಆಗಿತ್ತು. ನಾನು ಪೂರ್ತಿ ಲೋಡ್ ಮಾಡಿಕೊಂಡು ಅವ್ರ ಕೈಲಿ ಹಗ್ಗ ಹಾಕಿಸ್ಕೊಂಡು ಸೀದಾ ಶಿಸ್ತಾಗಿ ಗಾಡಿನ ಅದೇ ಜಾಡಲ್ಲಿ ಎತ್ಕೊಂಡು ರೋಡ್ ಕಡೆ ಬಂದೆ. ಲೋಡ್ ಗಾಡಿನ ಎತ್ಕೊಂಡು ಗದ್ದೆ ಒಳಗಡೆ ವಿಡಿಯೋ ಮಾಡ್ಕೊಂಡು ನಿಮ್ಗೆ ತೋರಿಸ್ಬೇಕು ಅಂತ ಆಸೆ ಇತ್ತು, ಬಟ್ ಅದು ಆಗಲಿಲ್ಲ. ಸಾರಿ, ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ತೀನಿ. ಈ ಜಾಡೆ ಹಿಂಗಿರೋದಣ್ಣ, ಸಲಾ ಸಲಿಗೂ ಜಾಡ್ ನೋಡಿದ್ರೆ ಕಣ್ಣಲ್ಲಿ ನೀರು ಬರೋದು ನಮ್ಗೆ. ಏನ್ ಮನ್ಗಿ ಎದ್ದಿ ಮನ್ಗಿ ಎದ್ದಿ ಅಪ್ಪ, ಪರವಾಗಿಲ್ಲ ಜಾಡಿ ಹಿಂಗಿದ್ರೆ ಕಣ್ಣು ಮುಚ್ಕೊಂಡ್ ಗಾಡಿ ಹೊಡಿಬೋದು. ಗಾಡಿ ಎತ್ಕೊಂಡು ಬಂದು ವೇಮೆಂಟ್ಗೆ ಹಾಕ್ಬಿಟ್ಟು ತೂಕ ಚೆಕ್ ಮಾಡಿಸ್ತಾ ಇದ್ದೀನಿ. ಜೊತೆಗೆ ಕಡ್ಡಿ ಓನರ್ ಅಂದರೆ ಗದ್ದೆಲಿ ಬೆಳೆದು ಕಡ್ಡಿ ಬೆಳೆದಿದ್ದು ಓನರು ಕೂಡ ಬಂದಿದ್ರು. ಅವ್ರಿಗೂ ಗೊತ್ತಾಗಬೇಕಲ್ಲ ನಮ್ಮ ಗದ್ದೆಯಲ್ಲಿ ಎಷ್ಟು ತುಂಬಿದ್ರು ಅಂತ. ಟೋಟಲು ವೆಯ್ಟ್ ಇದು ಐದು ಸಾವಿರದ ಇನ್ನೂರ ಅರವತ್ತು ಕೆ ಜಿ. ಒಟ್ಟು ಎರಡು ಗದ್ದೆಲಿ ತುಂಬಿರೋದು. ಒಂದು ಗದ್ದೆಯಲ್ಲಿ ಸಾವಿರದ ನಾನ್ನೂರ ಇಪ್ಪತ್ತು ಕೆ ಜಿ ಆದರೆ ಇನ್ನೊಂದು ಗದ್ದೆಯಲ್ಲಿ ಸಾವಿರದ ಏಳ್ನೂರ ನಲ್ವತ್ತು ಕೆ ಜಿ ತುಂಬಿರೋದು. ಹಂಗಾಗಿ ಟೋಟಲ್ಲು ಮತ್ತು ಗಾಡಿ ವೇಟೆಲ್ಲ ಸೇರಿ ಐದು ಸಾವಿರದ ಇನ್ನೂರು ಚಿಲ್ಲರೆ ಇದೆ. ಇನ್ನೇನು ಗಾಡಿ ಲೋಡು ಆಯಿತು, ವೇಮೆಂಟು ಆಯಿತು. ಗಾಡಿನ ಎತ್ಕೊಂಡು ಊರ ಕಡೆ ಬಂದೆ. ಬರ್ತಾ ಹಂಗೆ ದಾರಿಲಿ ಗದ್ದೆ ಓನರ್ನ ಕರ್ಕೊಂಡು ಅಷ್ಟು ದೂರ ಅವ್ರ ಗದ್ದೆ ಹತ್ರ ಡ್ರಾಪ್ ಮಾಡಿಬಿಟ್ಟು ನಾನು ಸೀದಾ ನಮ್ಮೂರ ಕಡೆ ದಾರಿಗೆ ಹಿಡ್ದೆ.
ಈ ರೋಡಲ್ಲಿ ಎಂತ ಕಲಾವಿದ್ರು ಬರ್ತಾರೆ ಅಂತಂದ್ರೆ ಅಂತಿಂತ ಕಲಾವಿದ್ರಲ್ಲ ಅವರು. ತೂ ಹಂಗ್ ನನ್ ಮಗ ಅದ. ಬತ್ತ ಹಿಂದೆ ರೋ- ಅಲ್ಲೇ ವಿಡಿಯೋ ಮಾಡ್ಬೇಕಾಯ್ತು, ವಿಡಿಯೋ ಮಾಡಿರ್ಲಿಲ್ಲ, ಮಾಡಕ್ ಆಗಿರ್ಲಿಲ್ಲ, ಟ್ರಾಫಿಕ್ ಇತ್ತು ಒಂದ್ ಸ್ವಲ್ಪ ಅಂದ್ಬಿಟ್ಟು. ದೊಡ್ಡ ರೋಡಲ್ಲಿ ಅವ್ನು ಇಂಡಿಕೇಟರ್ ಹಾಕ್ತೇನೆ ಗಾಡಿನ ಟರ್ನ್ ಮಾಡಿದ್ರು ನನ್ಗೆ ಬೇಜಾರಾಯ್ತಿರ್ಲಿಲ್ಲ. ಯಾಕೆ ಅಂತಂದ್ರೆ ಅವನು ಇಂಡಿ ಎಲ್ಲಿ ಟರ್ನ್ ಮಾಡ್ತಾನೆ ಗಾಡಿನ ಅಂತ ನನ್ಗೆ ಗೊತ್ತಿತ್ತು. ಅದಕ್ಕೋಸ್ಕರ ಅವ್ನು ಟರ್ನ್ ಮಾಡ್ತಾನೆ ಅಂತ ಗೊತ್ತಿರ್ತಾನೆ, ನಾನು ಅವ್ನ ಹಿಂದೆನೆ ಸ ನಿಧಾನಕ್ಕೆ ಬರ್ತಾ ಇದ್ದೆ. ಆದ್ರೆ ಗೂಬೆ ನನ್ನ ಮಗ ಡಿವೈಡರ್ ಕ್ರಾಸ್ ಮಾಡಾದ್ಮೇಲೆ ಇಂಡಿಕೇಟರ್ ಹಾಕ್ತಾವನೆ ಗುರು. ಎಷ್ಟು ತಿಗಾ ಉರಿತು ಅಂದ್ರೆ, ಇವನೇನು ನಾನು ಟರ್ನ್ ಮಾಡ ಆಯ್ತು ಅಂತ ಅಂತ ಇಂಡಿಕೇಟರ್ ಹಾಕುದ್ದು ಇಲ್ಲ, ಏನ್ ಹಾಕ್ತಾ ಇಂಡಿಕೇಟರ್ನ ಟರ್ನ್ ಮಾಡಾದ್ಮೇಲೆ ಅಂತನೇದೇ ನನ್ಗೆ ಗೊತ್ತಾಗ್ಲಿಲ್ಲ. ಎಂತೆಂತ ಕಲಾವಿದ್ರು ಇರ್ತಾರೆ ನೋಡಿ. ಅಯ್ಯೋ ಯಪ್ಪ. ನಾನು ಲೋಡ್ ಗಾಡಿ ತೊಗೊಂಡು ಹೋಗ್ಬಿಟ್ಟು ಓನರ್ ಮನೆ ಹತ್ರ ಗಾಡಿ ಹಾಕ್ಬಿಟ್ಟು ನಾನು ಸೀದಾ ಅಲ್ಲಿಂದ ನನ್ನ ಬೈಕ್ ಎತ್ಕೊಂಡೆ ವಾಪಸ್ಸು ನಾನು ಊರ ಕಡೆ ಬಂದೆ. ಸೊ ಇದಿಷ್ಟು ಇವತ್ತಿನ ನನ್ನ ಮಿನಿ ಬ್ಲಾಗ್. ನನ್ನ ಮಿನಿ ಬ್ಲಾಗ್ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಅಕೌಂಟ್ನ ಫಾಲೋ ಮಾಡ್ಕೊಳ್ಳಿ. ಜೊತೆಗೆ ನನ್ನ ಯೂಟ್ಯೂಬ್ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮತ್ತು ನನ್ನ ವಿಡಿಯೋದಲ್ಲಿ ಏನಾದರೂ ಚೇಂಜಸ್ ಮಾಡಿ ಕಾಣಿಸ್ಬೇಕು ಅಂತಂದರೆ, ಅಕಸ್ಮಾತ್ ಏನಾದರೂ ನಿಮ್ಮ ಸಜೆಷನ್ ಇತ್ತು ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನಿಮ್ಮ ಸಜೆಷನ್ನು ನನಗೆ ತುಂಬ ಮುಖ್ಯ ಅಂತ ಹೇಳ್ತಾ ನನ್ನ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಕೊನೆಯದಾಗಿ ಒಂದೊಂದು ಮಾತು, ಯಾರ್ಯಾರು ಗಿಲ್ಲಿಗೆ ವೋಟ್ ಮಾಡಿಲ್ಲ ದಯವಿಟ್ಟು ಗಿಲ್ಲಿಗೆ ವೋಟ್ ಮಾಡಿ, ಅಧಿಕ ಮತಗಳಿಂದ ಗಿಲ್ಲಿನ ಗೆಲ್ಲಿಸಿ ಅಂತ ಕೇಳ್ಕೊಳ್ತಾ, ಮತ್ತೆ ನಿಮಗೆ ಯಾರಾದರೂ ವೋಟ್ ಮಾಡೋಕೆ ಗೊತ್ತಿಲ್ಲದಿರೋ ಸಿಕ್ಕಿದ್ರೆ ಅವ್ರಿಗೂ ವೋಟ್ ಮಾಡಿಸಿ ಅಂತ ಹೇಳ್ತಾ ಮತ್ತೆ ಸಿಗುವ. ಅಲ್ಲಿವರೆಗೂ ಬಾಯ್ ಬಾಯ್.